ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Rscooking YouTube channel. ಇವತ್ತಿನ ರೆಸಿಪಿ ಆಲ್ರೆಡಿ ನೀವು ನೋಡಿದ ಹಾಗೆ ಮ್ಯಾಂಗೋ ಉಪ್ಪಿನಕಾಯಿನ ಹೇಗೆ ಹಾಕೋದು ಅಂತ ನಾನು ತೋರಿಸ್ತಾ ಇದ್ದೀನಿ. ಅಂದರೆ ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಹಾಕದೆ ಸುಮ್ಮನೆ ಸಿಂಪಲ್ಲಾಗಿ, ಅಂದರೆ ವಿತೌಟ್ ಆಯಿಲ್ ಹಾಕ್ದೇ ಹೇಗೆ ಉಪ್ಪಿನಕಾಯಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ. ಅಂದರೆ ಜಾಸ್ತಿ ಜನ ಎಣ್ಣೆ ಹಾಕಿ ಮಾಡ್ತಾರೆ, ಅದು ಆಯಿಲ್ ಹಾಕೋದ್ರಿಂದ ಒಬ್ಬರು ತಿನ್ನೋದಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಸುಮ್ಮನೆ ಡ್ರೈ ಉಪ್ಪಿನಕಾಯಿ ಅಂತಲೇ ಹೇಳ್ತಾರೆ ಇದಕ್ಕೆ. ಸೊ ಇದನ್ನು ವರ್ಷಗಟ್ಟಲೆ ಇಟ್ಟರೆ ಏನೂ ಕೆಡೋದಿಲ್ಲ. ಸೊ ಇವಾಗ ನಾನು ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ ನೋಡಿ, ಎಲ್ಲ ಮ್ಯಾಂಗೋಸನ್ನ ಈ ಥರ ಕಟ್ ಮಾಡ್ಕೋತಾ ಇದ್ದೀನಿ. ಇದು ವರ್ಷಾನುಗಟ್ಲೆನೂ ನೀವು ಇಡ್ಬೋದು, ಯಾವುದೇ ರೀತಿ ಕೆಡೋದಿಲ್ಲ ಈ ಥರ ಉಪ್ಪಿನಕಾಯಿ ಮಾಡೋದು. ಸೊ ಇವಾಗ ನೋಡಿ, ಇದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ನಾನು ಒಂದು 2 ಇಂದ 3 ಅವರ್ಸ್ನ ಇಡ್ತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಈ ಥರ ಎಲ್ಲ ಮಿಕ್ಸ್ ಮಾಡಿ ಮುಚ್ಚಿಟ್ಬಿಡಿ. ಅಂದರೆ ಉಪ್ಪು ಹಾಕಿ ಇಡೋದ್ರಿಂದ ಏನಂದರೆ ನೀರು ಜಾಸ್ತಿ ಬಿಡುತ್ತಲ್ವ ಮ್ಯಾಂಗೋ, ಅದಕ್ಕೋಸ್ಕರ ಅದು ನೀರು ತೆಗೆದು ಮತ್ತೆ ಉಪ್ಪಿನಕಾಯಿ ಹಾಕೋಗೋಸ್ಕರ ನಾವೇನು ಮಾಡಬೇಕು, ನೀರನ್ನು ತೆಗಿಬೇಕಾಗತ್ತೆ. ಉಪ್ಪು ಹಾಕಿ ಒಂದು 2ರಿಂದ 3 ತಾಸು ಇಟ್ಟರೆ ಸಾಕು, ಆಟೋಮೆಟಿಕ್ ಎಲ್ಲನೂ ನೀರು ಬಿಟ್ಬಿಡುತ್ತೆ. ಆವಾಗ ಮ್ಯಾಂಗೋ ಮಾವಿನಕಾಯಿ ಏನಾಗಿಬಿಡುತ್ತೆ, ಅದು ಮ್ಯಾಂಗೋ ಬಿರುಸಾಗಿಬಿಟ್ಟಿರುತ್ತೆ. ನೀರು ಹಾಕಿ ಅಂದರೆ ಉಪ್ಪು ಹಾಕಿದ ತಕ್ಷಣ ನೀರು ಬಿಡುತ್ತೆ ನೋಡಿ, ಅದು ಮ್ಯಾಂಗೋ ಬಿರುಸಾಗಿಬಿಟ್ಟಿರುತ್ತೆ. ನಾನು ತೋರಿಸ್ತಾ ಇದ್ದೀನಿ ನೋಡಿ. ಸೊ ಇವಾಗ ಏನು ಮಾಡಬೇಕು, ಅದಕ್ಕೆ ಉಪ್ಪಿನಕಾಯಿ ಹಾಕೋದಕ್ಕೆ ಏನೇನು ಮಸಾಲೆ ಬೇಕು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಸಾಸಿವೆನ ತೊಗೊಂಡಿದ್ದೀನಿ, ಉಪ್ಪು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಉಪ್ಪು ಸ್ವಲ್ಪ ಇರಲಿ, ಜಾಸ್ತಿ ಅಂದರೆ ಮ್ಯಾಂಗೋದಲ್ಲಿ ಡೈರೆಕ್ಟ್ ಹಾಕ್ಬಾರ್ದಂತ ಮಸಾಲೆಯಲ್ಲಿ ಹಾಕೋತಾ ಇದ್ದೀನಿ. ಸ್ವಲ್ಪ ಲವಂಗ ಮತ್ತು ದಾಲ್ಚಿನ್ನಿ ಇಷ್ಟೇ ಹಾಕೋತಾ ಇದ್ದೀನಿ. ಇಷ್ಟು ಹಾಕಿ ಸಿಂಪಲ್ಲಾಗಿ ಮಾಡೋದ್ರಿಂದ ನಾನು ಇಷ್ಟೇ ಹಾಕೋತಾ ಇದ್ದೀನಿ. ಅದಕ್ಕೆ ಸಾಸಿವೆ ಸ್ವಲ್ಪ ಹಾಕ್ಕೊಳ್ಳಿ, ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗಬೇಡಿ. ನಿಮ್ಗೆ ಇಷ್ಟ ಇದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ನಂಗೆ ಇಷ್ಟ ಇಲ್ಲ ಅಂತ ನಾನು ಸ್ವಲ್ಪ ಹಾಕೋತಾ ಇದ್ದೀನಿ ನೋಡಿ. ಈ ಥರ ಗ್ರೈಂಡ್ ಮಾಡಿಕೊಂಡೆ ನಾನು. ಸ್ವಲ್ಪ ಉಪ್ಪಿನಕಾಯಿ ಹಾಕೊಳ್ಳೋದ್ರಿಂದ ಸ್ವಲ್ಪೇನ ಮಸಾಲೆನ ರೆಡಿ ಮಾಡ್ಕೋತಾ ಇದ್ದೀನಿ. ಸಾಸಿವೆ, ಜೀರಿಗೆ, ಲವಂಗ, ದಾಲ್ಚಿನ್ನಿ ಇಷ್ಟೇ, ಅದ್ರ ಬಿಟ್ಟರೆ ಜಾಸ್ತಿ ಏನೂ ಹಾಕ್ಕೊಂಡಿಲ್ಲ ನಾನು. ಇವಾಗ ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಬೇಕು, ಸಣ್ಣಂಗೆ ಮಾಡೋಕ್ಕೆ ಹೋಗಬೇಡಿ. ಎಲ್ಲನೂ ಮಸಾಲೆ ಏನಾಗಬೇಕು ಈ ಥರನೂ ಹಿಂಗೆ ಇರಬೇಕು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಕರೆಕ್ಟಂಗೆ ಮಸಾಲೆನ ರೆಡಿ ಮಾಡ್ಕೊಳ್ಳಿ. ಮಸಾಲೆ ರೆಡಿ ಮಾಡ್ಕೊಳ್ಳೋದೇನು ಕಷ್ಟ ಅಲ್ಲ, ಬೇಗನೆ ಮಾಡ್ಕೋಬೋದು. ಸೊ ಎಣ್ಣೆ ಹಾಕೋ ಉಪ್ಪಿನಕಾಯಿ ಇದ್ದರೆ ಅದಕ್ಕೆ ಜಾಸ್ತಿ ಮಸಾಲೆನೂ ಬೇಕಾಗುತ್ತೆ, ಮತ್ತು ಅದನ್ನು ಅಷ್ಟೊಂದು ಇಷ್ಟಪಟ್ಟು ತಿನ್ನೋರು ಅದನ್ನು ಕೂಡ ಮಾಡ್ತಾರೆ. ಬಟ್ ನಾನು ಈ ರೆಸಿಪಿ ತೋರಿಸ್ತಾ ಇದ್ದೀನಿ, ಈ ಥರ ರೆಸಿಪಿ ಕಡಿಮೆ ಯಾರೂ ತೋರಿಸೋದಿಲ್ಲ. ಸೊ ಡ್ರೈ ಉಪ್ಪಿನಕಾಯಿ ಎಣ್ಣೆ ತಿನ್ನಲಾರ್ದವರು ವಿತೌಟ್ ಆಯಿಲ್ ಹಾಕ್ದೇನೆ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಸೊ ಇವಾಗೆಲ್ಲ ನೀರು ಬಿಟ್ಟಿತ್ತು, ನಾನು ಅದನ್ನು ಆಲ್ರೆಡಿ ತೆಗೆದುಬಿಟ್ಟಿದ್ದೀನಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ನೀವು ಅದು ನೀರು ಬಿಟ್ಟಿರುತ್ತೆ ಎಲ್ಲನೂ ತೆಗೆದುಬಿಡಿ, ಒಂದು ಹನಿನೂ ನೀರು ಇರದೆ ಹಾಗೆ ತೆಗೆದುಬಿಡ್ಬೇಕಾಗ್ತದೆ. ಆಮೇಲೆ ಏನು ಮಾಡಬೇಕು, ಸ್ವಲ್ಪ ಇವಾಗ ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಎಲ್ಲ ಉಪ್ಪು ಹಾಕಿದ ತಕ್ಷಣ ಅದು ನೀರು ಬಿಟ್ಟಿರುತ್ತೆ, ಹೋಗಿಬಿಟ್ಟಿರುತ್ತೆ ಉಪ್ಪೆಲ್ಲ. ಅದಕ್ಕೋಸ್ಕರ ಮತ್ತೆ ಉಪ್ಪು ಹಾಕೋತಾ ಇದ್ದೀನಿ. ಉಪ್ಪು ಹಾಕ್ಕೊಂಡು ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ಅರಿಶಿನ ಹಾಕ್ಕೊಳ್ಳೋದ್ರಿಂದ ಇನ್ನೂ ಸ್ವಲ್ಪ ಕಲರು ಚೆನ್ನಾಗಿರುತ್ತೆ ಮತ್ತು ಉಪ್ಪಿನಕಾಯಿಗೂ ಅಷ್ಟೇ ಅದು ಬಿರುಸಾಗಿಬಿಡುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಖಾರನೂ ಕೂಡ ಹಾಕ್ತಾರೆ, ಬಟ್ ಖಾರ ಇಷ್ಟ ಇತ್ತಂದರೆ ನೀವು ಇವಾಗೇ ಆ್ಯಡ್ ಮಾಡ್ಕೊಳ್ಳಿ ಕೆಂಪು ಖಾರನ. ನಾನು ಇಷ್ಟ ಇಲ್ಲ ಅಂತ ನಾನು ಖಾರ ಹಾಕ್ತಿಲ್ಲ, ಇದು ಸಪ್ಪಗಿರುವಂಥ ಉಪ್ಪಿನಕಾಯಿನ ಮಾಡ್ತಾಯಿದ್ದೀನಿ. ಅಂದರೆ ಖಾರದು ಆಲ್ರೆಡಿ ನಾನು ಮಾಡಿಟ್ಟಿರೋದ್ರಿಂದ ಅದಕ್ಕೋಸ್ಕರ ಇದು ಸಪ್ಪನ್ನು ಮಾಡ್ತಾಯಿದ್ದೀನಿ. ವಿತ್ ಆಯಿಲ್ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದನ್ನು ಕೂಡ ರೆಸಿಪಿ ಮಾಡ್ತೀನಿ. ಅಂದರೆ ಇನ್ನೂ ಒಂಥರ ಹೇಗೆ ಹಾಕ್ಕೊಳ್ಳೋದು ಅಂತ ಉಪ್ಪಿನಕಾಯಿ ಅದನ್ನು ತೋರಿಸ್ತೀನಿ. ನಿಮ್ಮ ಹತ್ರ ಎರಡೇ ಮ್ಯಾಂಗೋ ಇದ್ದರೆ ಸಾಕು, ನೀವು ಈ ಥರ ಉಪ್ಪಿನಕಾಯಿನ ಹಾಕೋಬೋದು. ನಾನು ಇಲ್ಲಿ ಬಂದುಬಿಟ್ಟು 4 ಮ್ಯಾಂಗೋದಷ್ಟೇ ಹಾಕೋತಾ ಇದ್ದೀನಿ. ಆಲ್ರೆಡಿ ಮಾಡಿರುವಂಥ ಮಸಾಲೆನೂ ಕೂಡ ಆ್ಯಡ್ ಮಾಡ್ಕೋಬೇಕು. ಸೊ ಇವಾಗೆಲ್ಲ ಹಾಕ್ಕೊಂಡಿದ್ದೀನಿ. ಕರೆಕ್ಟಾಗಿ ಸ್ಪೂನ್ಲೇ ಮಿಕ್ಸ್ ಮಾಡ್ಕೊಳ್ಳಿ, ಕೈಲಿ ಮಿಕ್ಸ್ ಮಾಡೋಕ್ಕೆ ಹೋಗಬೇಡಿ ಯಾವುದೇ ರೀತಿ. ಸೊ ಎಲ್ಲ ನೀರು ಇವಾಗ ಸದ್ಯಕ್ಕೆ ನಾವು ಎಷ್ಟೇ ಹಾಕಿದರೂ ನೀರು ಬಿಡೋದಿಲ್ಲ. ಅಂದರೆ ಇದು ಹುಳಿ ಮಾವಿನಕಾಯಿ ಅಲ್ಲ, ನಾನಿದು ಸ್ವೀಟ್ ಇರುತ್ತೆ ನೋಡಿ, ಆ ಮಾವಿನಕಾಯಿಂದ ಹಾಕ್ತಾಯಿದ್ದೀನಿ. ಏಕೆಂದರೆ ಹುಳಿ ಮಾವಿನಕಾಯಿಂದ ಅದು ಕೂಡ ತುಂಬ ರುಚಿಯಾಗಿ ಬರುತ್ತೆ. ಸೊ ನಾನು ಡಿಫ್ರೆಂಟಾಗಿರಲಿ ಅಂತ ಈ ಥರ ರೆಸಿಪಿನ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಬೇಕಿದ್ದರೆ ಮತ್ತೆ ಯಾವ ಥರ ರೆಸಿಪಿ ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿ ಇವಾಗ ಎಲ್ಲ ಕರೆಕ್ಟಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ನಮ್ಮ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ಕೂಡ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವಿಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬೇಗನೆ ತಲುಪುತ್ತೆ. ಅದಕ್ಕೋಸ್ಕರ ನೋಡಿ, ನಾನು ಯಾವುದೇ ರೀತಿ ಆಯಿಲ್ ಹಾಕಿಲ್ಲ, ಆದ್ರೂ ಸ್ವಲ್ಪ ಎಣ್ಣೆ ಎಣ್ಣೆ ಕಾಣಿಸ್ತಾ ಇದೆ ಅಂದರೆ ಸಾಸಿವೆ ಹಾಕ್ಕೊಂಡಿರ್ತೀವಿ ನೋಡಿ, ಅದು ಸ್ವಲ್ಪ ಆಯಿಲ್ ಆಯಿಲ್ ಕಾಣಿಸೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ಸಾಸಿವೆನೂ ಕೂಡ ಕಡಿಮೆ ಹಾಕ್ಕೊಳ್ಳಿ ಅಂತ ನಾನು ಹೇಳಿರೋದು. ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಹಾಕಿದರೆ ಅದನ್ನು ಆಟೋಮೆಟಿಕ್ ಆಯಿಲ್ ಬಿಡೋ ಚಾನ್ಸಸ್ ಇರುತ್ತೆ. ಸೊ ಕಡಿಮೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ನಾನು ಮಾಡಿರುವಂಥ ಮಸಾಲೆ ನಾನು ಹಾಕಿರುವಂಥ ಉಪ್ಪಿನಕಾಯಿಗೆ ಕರೆಕ್ಟಾಗಿ ಆಗಿದೆ ಅಂತ ನಂಗೆ ಅನ್ನಿಸ್ತು. ಇನ್ನೂ ಏನಾದರೂ ಜಾಸ್ತಿ ಹಾಕಬೇಕನ್ಸಿದ್ರೆ, ಹಾಗೆ ಕಡಿಮೆ ಹಾಕಬೇಕನ್ಸಿದ್ರೆ ನಿಮ್ಗೆ ಯಾವ ಥರ ಉಪ್ಪಿನಕಾಯಿ ಹಾಕ್ತೀರಾ ಅದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಈಗ ಹಾಕಿ ನಾನು ಒಂದು ಕಾಜಿಂದ ಬೌಲ್ ತೊಗೊಂಡಿದ್ದೀನಿ. ಅದರಲ್ಲಿ ಹಾಕಿಟ್ಟರೆ ಒಂದು ವರ್ಷವೂ ಸ್ಟೋರ್ ಮಾಡಿಟ್ಟರೆ ಯಾವುದೇ ರೀತಿ ಕೆಡೋದಿಲ್ಲ. ಇನ್ ಕೇಸ್ ನಿಮ್ಮ ಮನೆಯಲ್ಲಿ ಏನಾದರೂ ಉಪ್ಪಿನಕಾಯಿ ಕೆಡ್ತಿದ್ರೆ ಅದು ಏನು ಮಾಡಬೇಕು, ತಂಪಿರುವ ಪ್ಲೇಸ್ ಇರುತ್ತೆ ನೋಡಿ, ಅಂದರೆ ಕೂಲಾಗಿರುವಂಥ ಪ್ಲೇಸಿಗೆ ಇಡಬೇಕಾಗುತ್ತೆ. ಯಾವುದೇ ರೀತಿ ಉಪ್ಪಿನಕಾಯಿನ ಕೆಡೋದಿಲ್ಲ. ಹಾಗೆ ಮಣ್ಣಿನ ಮಡಿಕೆಯಲ್ಲಿ ಕೂಡ ಹಾಕಿಡ್ತಾರೆ. ಹಾಗೆ ಕಲ್ಲಿಂದ ಇರುತ್ತೆ ನೋಡಿ, ಇವಾಗ ತೊಗೊಂಡು ಬರ್ತೀವಿ ನೋಡಿ ನಾವು, ಕಲ್ಲು ಮಾರ್ಕೆಟಲ್ಲಿ ಸಿಗುತ್ತೆ ಕಲ್ಲಿನ ಥರ, ಇದೇ ಥರ ಗಾಜಿನ ಟೈಪೇ ಅದೇ ಕಲ್ಲಿಂದು ಸಿಗ್ತಾವೆ ನೋಡಿ, ಅದರಲ್ಲಿ ಕೂಡ ನೀವು ಹಾಕಿಡೋದ್ರಿಂದ ಉಪ್ಪಿನಕಾಯಿ ಯಾವುದೇ ರೀತಿ ಕೆಡೋದಿಲ್ಲ. ಆಮೇಲೆ ಒಂದು ಸಲ ಹಾಕಿದ ಮೇಲೆ ಅದನ್ನು ನಾವು ಕೈ ಹಾಕಿ ತೊಗೋಬಾರ್ದು. ಯಾವುದೇ ರೀತಿ ಉಪ್ಪಿನಕಾಯಿ ಹಾಕಿದ್ಮೇಲೆ ಕೈ ಹಾಕಿ ಉಪ್ಪಿನಕಾಯಿನ ತೆಗಿಬಾರ್ದು, ಒಂದು ರೀತಿ ಸ್ಪೂನ್ಲೇ ತೆಗೆದುಬಿಡಬೇಕು. ಹಾಗೆ ಡೈಲಿ ತೆಗೆಯೋಗಿಲ್ಲ. ಇದನ್ನು ನಾವು ಸ್ಟೋರ್ ಮಾಡಿ 1 ಮಂತ್ವರೆಗೂ ಯಾವುದೇ ರೀತಿ ಓಪನ್ ಮಾಡದೆ ಹಾಗೆ ಇಟ್ಟರೆ ಏನೂ ಕೆಡೋದಿಲ್ಲ. ಹಾಗೆ ನೀವು ಡೈಲಿ ಒಂದು ತೊಗೊಳ್ದು ಮತ್ತೆ ಬಿಡೋದು ಮಾಡಿದ್ರೆ ಖಂಡಿತ ಕೆಟ್ಟೆ ಕೆಡುತ್ತೆ. ಯಾರೇ ಹಾಕಿದರೂ ಉಪ್ಪಿನಕಾಯಿ ಕೆಟ್ಟೆ ಕೆಡುತ್ತೆ, ಕೈ ಹಾಕಬಾರ್ದು. ಸ್ಪೂನ್ಲೇ ಒಂದಿಷ್ಟು ಸಪ್ರೇಟಾಗಿ ತೊಗೊಂಡು ತಿನ್ನಬೇಕು.
ಇದು ಒಂದು ಟಿಪ್ಸ್ ಅಂತೂ ನೀವು ಫಾಲೋ ಮಾಡಿದ್ರೆ ಯಾವುದೇ ರೀತಿ ಉಪ್ಪಿನಕಾಯಿನ ಕೆಡೋದಿಲ್ಲ. ಹಾಗೆ ಹಸಿ ಕೈಲೇ ಯಾವುದೇ ರೀತಿ ಉಪ್ಪಿನಕಾಯಿ ಹಾಕಬೇಕಾದ್ರೆ ಕಲಿಸ್ಬಾರ್ದು. ಸೊ ಇನ್ನೊಂದು ಥರ ಉಪ್ಪಿನಕಾಯಿನ ಹಾಕ್ತಾರೆ, ಅದು ಬೇಕಂದರೆ ಕಮೆಂಟ್ ಮಾಡಿ ತಿಳಿಸಿ, ನಾನು ತಿಳಿಸ್ತೀನಿ ಖಂಡಿತ. ಹಾಗೆ ವಿಡಿಯೋ ಏನಾದರೆ ಯೂಸ್ಫುಲ್ ಅಂತ ಅನಿಸಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ರೀತಿ ವಿಡಿಯೋಗಳು ಆಲ್ರೆಡಿ ನನ್ನ ಚಾನಲಲ್ಲಿ ಅಪ್ಲೋಡ್ ಆಗಿದೆ, ಹೋಗಿ ನೀವು ಒಂದು ಸಲ ಚೆಕ್ ಮಾಡ್ಕೋಬೋದು. ಎಲ್ಲ ಉತ್ತರ ಕರ್ನಾಟಕ ಸೈಡಲ್ಲಿರುವಂತಹ ರೆಸಿಪಿನೇ ಜಾಸ್ತಿ ಇರೋದು. ಸೊ ಹೋಗಿ ಚೆಕ್ ಮಾಡ್ಕೊಳ್ಳಿ. Thank you for watching and keep supporting. Bye bye.